ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಕುಲನಾಶಕ ಯೋಗ ಯಾವ ಥರ ಒಂದು ಫಾರ್ಮ್ಯಾಟ್ ಆಗುತ್ತಂತ ಡೀಪಾಗಿ ತಿಳ್ಕೊಳ್ಳೋಣ. ಕುಲನಾಶಕ ಯೋಗ ಅಂತ ಹೇಳಿದ್ರೆ, ಈಗ ಒಂದು ಫ್ಯಾಮಿಲಿಯಲ್ಲಿ ಒಬ್ಬರು ಜನಿಸಿ ಜನಿಸಿರ್ತಾರೆ, ಅವರು ಒಂದು ಒಳ್ಳೆಯ ಕುಟುಂಬದಲ್ಲಿ ಜನಿಸಿರ್ತಾರೆ. ಬಟ್ ಆಮೇಲೆ ಅವರು ಬೆಳೀತಾ ಬೆಳೀತಾ ಏನಾಗ್ತಾರೆ ಅಂತ ಹೇಳಿದ್ರೆ, ಅವರು ಅವರ ಕುಲಕ್ಕೆ ಒಂದು ಕುಲವನ್ನು ನಾಶ ಮಾಡುವಂಥ ಒಂದು ಪರಿಸ್ಥಿತಿ ಬರ್ಬೋದು. ಅಂದರೆ ಕುಲ ಅವರ ಕುಲಕ್ಕೆ ಅವಮಾನ ಮಾಡುವಂಥ ಒಂದು ಸಿಚುವೇಶನ್ನು, ಕುಲವನ್ನೇ ಕೆಡಿಸುವಂಥ ಒಂದು ಸಿಚುವೇಶನ್ನ ಬರ್ಬೋದು. ಇದನ್ನು ಕುಲನಾಶಕ ಯೋಗ ಅಂತ ಕರೀತಾರೆ. ನೀವು ಬೇಕಾದರೆ ಇದನ್ನು ಈ ಪ್ರೆಸೆಂಟ್ ಸಿಚುವೇಶನಲ್ಲಿ ಗಮನಿಸ್ಬೋದು. ಕೆಲವರು ತುಂಬ ಒಂದು ಒಳ್ಳೆಯ ಮನೆತನದಲ್ಲಿ ಜನಿಸಿರ್ತಾರೆ, ಒಳ್ಳೆಯ ರಾಜಕೀಯ ಹಿನ್ನೆಲೆ ಇರ್ತದೆ, ಎಲ್ಲ ಇರ್ತದೆ. ಬಟ್ ಅವರಲ್ಲಿ ಒಬ್ಬರು ಒಬ್ಬ ವ್ಯಕ್ತಿಯ ಕಾರಣ ಅವರ ಮನೆಯ ಹೆಸರು ಪೂರ್ತಿ ಹದಗೆಡ್ತದೆ, ಅಂದರೆ ಕೆಟ್ಟು ಹೋಗ್ತದೆ. ಇದನ್ನು ಕುಲನಾಶಕ ಯೋಗ ಅಂತ ಕರೀತಾರೆ. ಈ ಯೋಗ ಇದ್ದರೆ ಈ ಥರ ಒಂದು ಸಿಚುವೇಶ್ ಸಿಚುವೇಶನ್ ಎದುರಾಗುತ್ತೆ. ಇದು ಯಾವ ಥರ ಒಂದು ಆಗುತ್ತಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಇದು ಆಗಲಿಕ್ಕೆ ಲಗ್ನದಿಂದ ಸೂರ್ಯ ಸೂರ್ಯ ಎರಡನೇ ಮನೆಯಲ್ಲಿ, ರಾಹು ಎರಡನೇ ಮನೆಯಲ್ಲಿದ್ದರೆ ಇದು ಈ ಯೋಗ ಉಂಟಾಗುತ್ತೆ. ಲಗ್ನದಿಂದ, ಉದಾಹರಣೆಗೆ ಇದು ಲಗ್ನ ತಿಳ್ಕೊಳ್ಳಿ, ಲಗ್ನದಿಂದ ಎರಡನೇ ಮನೆಯಲ್ಲಿ ಸೂರ್ಯ ಇದ್ದರೆ, ಆಮೇಲೆ ಇಲ್ಲಿ ಏನಾದರೂ ರಾಹು ಇದ್ದರೆ ಎರಡನೇ ಮನೆಯಲ್ಲಿ ಈ ಥರ ಒಂದು ಯೋಗ ಆಗ್ತದೆ. ಸೂರ್ಯ ಎರಡನೇ ಮನೆಯಲ್ಲಿ ಇದ್ದು ರಾಹು ಎರಡನೇ ಮನೆಯಲ್ಲಿದ್ದರೆ, ಮತ್ತು ಅಥವಾ ಸೂರ್ಯ ನಾಲ್ಕನೇ ಮನೆಯಲ್ಲಿದ್ದರೆ ರಾಹು ನಾಲ್ಕನೇ ಮನೆಯಲ್ಲಿದ್ದರೆ ಈ ಯೋಗ ಉಂಟಾಗುತ್ತೆ. ಉದಾಹರಣೆಗೆ ಇದು ಲಗ್ನ ತಿಳ್ಕೊಳ್ಳಿ, ಒಂದು ಎರಡು ಮೂರು ನಾಲ್ಕು, ಇಲ್ಲೇನಾದರೂ ಸೂರ್ಯ ಅಥವಾ ರಾಹು ಇದ್ದರೂ ಕೂಡ ಈ ಒಂದು ಸಿಚು ಸಿಚುವೇಶನ್ ಎದುರಾಗುತ್ತದೆ ಅಂತ ಹೇಳ್ಬೋದು. ಸೂರ್ಯ ಮತ್ತು ರಾಹು ಎರಡು ಇರಬೇಕು. ನೆಕ್ಸ್ಟ್ ಬರೋದು ರವಿ ನಕ್ಷತ್ರದಲ್ಲಿ ಏನಾದರೂ ರಾಹು ಗ್ರಹ ರವಿ ನಕ್ಷತ್ರದಲ್ಲಿದ್ದರೆ, ಅಂದರೆ ಕೃತಿಕ, ಪೂರ್ವ ಫಲ್ಗುಣಿ ಮತ್ತು ಉತ್ತರ ಉತ್ತರಾಷಾಢ ಈ ನಕ್ಷತ್ರದಲ್ಲಿದ್ದರೂ ಕೂಡ ಕುಲನಾಶಕ ಯೋಗ ಉಂಟಾಗುತ್ತೆ. ರಾಹು ಗ್ರಹ ಏನಾದರೂ ಸೂರ್ಯನ ಜೊತೆ ಇಲ್ಲಿದ್ದರೆ ಕೂಡ, ಅಥವಾ ರಾಹು ಗ್ರಹ ಏನಾದರೂ ರವಿ ನಕ್ಷತ್ರದಲ್ಲಿ, ಅಂದರೆ ಕೃತಿಕ ನಕ್ಷತ್ರದಲ್ಲಿ, ಪೂರ್ವ ಫಲ್ಗುಣ ನಕ್ಷತ್ರದಲ್ಲಿ, ಉತ್ತರಾಷಾಢ ನಕ್ಷತ್ರದಲ್ಲಿದ್ದರೂ ಕೂಡ ಇದು ಕುಲನಾಶಕ ಯೋಗ ಉಂಟಾಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬರೋದು ಶನಿ ರಾಹು. ಶನಿ ರಾಹು ಅಥವಾ ಕೇತು ಗ್ರಹ ಎರಡು ಅಥವಾ ನಾಲ್ಕರಲ್ಲಿದ್ದರೆ, ಲಗ್ನದ ಎರಡನೇ ಮನೆಯಲ್ಲಿ ಶನಿ ಅಥವಾ ರಾಹು ಅಥವಾ ಶನಿ ಅಥವಾ ಕೇತು ಇದ್ದರೆ, ಇಲ್ಲಾಂದರೆ ನಾಲ್ಕನೇ ಮನೆಯಲ್ಲಿ ಶನಿ ರಾಹು ಶನಿ ಕೇತು ಇದ್ದರೂ ಕೂಡ ಈ ಒಂದು ಯೋಗ ಕುಲನಾಶಕ ಯೋಗ ಉಂಟಾಗುತ್ತೆ ಅಂತ ಹೇಳ್ಬೋದು. ಇದು ಕುಲನಾಶಕ ಯೋಗ ಅಂತ ಕರೆಯುವಂಥ ಒಂದು ಯೋಗ. ಇನ್ನೊಂದ್ಸಲ ನಾನು ಬ್ರೀಫಾಗಿ ಹೇಳ್ತೇನೆ ನೋಡಿ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ, ಲಗ್ನ ಒಂದನೇ ಮನೆ. ಸೂರ್ಯ ಮತ್ತು ರಾಹು ಎರಡನೇ ಮನೆಯಲ್ಲಿ ಮತ್ತು ನಾಲ್ಕನೇ ಮನೆಯಲ್ಲಿದ್ದರೆ ಇದರ ಇದು ಎರಡನೇ ಮನೆ ಆಗುತ್ತೆ. ಇಲ್ಲಿ ಏನಾದರೂ ಸೂರ್ಯ ಸೂರ್ಯ ಮತ್ತು ರಾಹು ಒಟ್ಟಿಗೆ ಇದ್ದರೆ ಎರಡನೇ ಮನೆಯಲ್ಲಿ ಅಥವಾ ನಾಲ್ಕನೇ ಮನೆಯಲ್ಲಿ ಸೂರ್ಯ ಮತ್ತು ರಾಹು ಇದ್ದರೆ ಈ ಯೋಗ ಉಂಟಾಗುತ್ತೆ. ಅಥವಾ ರಾಹು ಏನಾದರೂ ಸೂರ್ಯ ನಕ್ಷತ್ರದಲ್ಲಿದ್ದರೆ, ರಾಹು ಸೂರ್ಯ ನಕ್ಷತ್ರ ಅಂತ ಹೇಳಿದ್ರೆ ರಾಹು ಕೃತಿಕ ನಕ್ಷತ್ರದಲ್ಲಿದ್ದರೆ, ರಾಹು ಉತ್ತರ ಫಾಲ್ಗುಣ ನಕ್ಷತ್ರದಲ್ಲಿದ್ದರೆ, ರಾಹು ಉತ್ತರಾಷಾಢ ನಕ್ಷತ್ರದಲ್ಲಿದ್ದರೆ ಈ ಯೋಗ ಉಂಟಾಗುತ್ತೆ. ಇದನ್ನು ಕುಲನಾಶಕ ಯೋಗ ಅಂತ ಕರೀತಾರೆ. ಇದು ಯಾಕೆ ಯಾವ ಥರ ಇದರದ್ದು ತತ್ವ ಅಂತ ತಿಳಿದಾದರೆ, ಇಲ್ಲಿ ಎರಡನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಕುಟುಂಬ, ಫ್ಯಾಮಿಲಿ. ಎರಡನೇ ಮನೆಯಲ್ಲಿ ರವಿ ಮತ್ತು ರಾಹು ಬಂದಾಗ ನಿಮ್ಮ ಫ್ಯಾಮಿಲಿಯನ್ನೇ ಕೆಡಿಸುವಂಥ ಒಂದು ಚಾನ್ಸ್ ಇರ್ತದೆ. ನಾಲ್ಕನೇ ಮನೆ ಕೂಡ ನಿಮ್ಮ ಮನೆ. ನಾಲ್ಕನೇ ಮನೆಯಲ್ಲಿ ಕೂಡ ರವಿ ರಾಹು ಏನಾದರೂ ದೂಷಿತವಾಗಿದ್ದರೆ ನಿಮಗೆ ಕುಲನಾಶಕ ಯೋಗ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಅಂದರೆ ಆ ವ್ಯಕ್ತಿ ಕುಲವನ್ನು ಕೆಡಿಸುವಂಥ ಒಂದು ಚಾನ್ಸ್ ಇರ್ತದೆ. ಇದಕ್ಕೆ ಪರಿಹಾರ ಅಂತ ಹೇಳಿದ್ರೆ ನೀವು ತುಂಬ ಒಂದು ನುರಿತ ಒಂದು ಜ್ಯೋತಿಷಿಗಳ ಹತ್ರ ನೀವು ಸರಿಯಾಗಿ ಒಂದು ಪರಿಹಾರ ಮಾಡ್ಕೋಬೇಕು. ಪರಿಹಾರ ಉಪಾಯ ಅಂತ ಹೇಳಿದ್ರೆ ಸೂರ್ಯ ಮತ್ತು ರಾಹುವಿನ ಪರಿಹಾರ ಮಾಡ್ಕೋಬೇಕು. ಸೂರ್ಯ ಮತ್ತು ರಾಹುವಿಂದು ಶಾಂತಿ ಮಾಡಿಸಿದ್ರೆ ತುಂಬ ಚೆನ್ನಾಗಿರ್ತದೆ. ಮತ್ತು ರಾಹುದು ಪರಿಹಾರ ಜಾಸ್ತಿ ಮಾಡಬೇಕು ಇದಕ್ಕೆ, ಯಾಕಂದರೆ ರಾಹು ತುಂಬ ಒಂದು ಎಫೆಕ್ಟಿವ್ ಗ್ರಹ ಆಗ್ತದೆ ಇದರಲ್ಲಿ. ಈ ಥರ ಕುಲನಾಶಕ ಯೋಗ ಒಂದು ಫಾರ್ಮ್ಯಾಟ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೊಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.